ಒಂದು ವೇಳೆ ನಿಮಗೂ ಕೂಡ ಈ ತರ ಸ್ಟ್ರೀಟ್ ಡಾಗ್, ಬೀದಿ ನಾಯಿ ಕಚ್ಚಿದರೆ ಎಲ್ಲದಕ್ಕೂ ಮೊದಲು ಇಂಜೆಕ್ಷನ್ ತೆಗೆದುಕೊಳ್ಳಿ. ಅಂಡ್ ಅದಾದ ನಂತರ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಅನ್ನ ಮಾಡಿಸ್ಬೇಕು. ನೀವು ಯೋಚನೆ ಮಾಡ್ತಾ ಇರ್ಬೋದು, ನಾಯಿ ಕಚ್ಚಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾಕೆ ಎಫ್ಐಆರ್ ಅನ್ನ ಮಾಡಿಸ್ಬೇಕು ಅಂತ. ಹೈಕೋರ್ಟ್ ನ ಹೊಸ ಆದೇಶದ ಪ್ರಕಾರ ಒಂದು ವೇಳೆ ಸ್ಟ್ರೀಟ್ ಡಾಗ್, ಬೀದಿ ನಾಯಿ ಕಚ್ಚಿದರೆ ನಿಮ್ಮ ಸ್ಟೇಟ್ ಗವರ್ನಮೆಂಟ್ ನಿಮಗೆ 10,000 ರೂಪಾಯಿಯನ್ನ ಕೊಡತ್ತೆ ಪರ್ ಟೀತ್ ಮಾರ್ಕ್ ಗೆ. ಒಂದು ವೇಳೆ ಡಾಗ್, ನಾಯಿ ತುಂಬಾನೇ ಕಚ್ಚಿದ್ದರೆ, ನಿಮಗೆ ತುಂಬಾನೇ ಗಾಯವಾಗಿದ್ದರೆ ನಿಮಗೆ 20,000 ರೂಪಾಯಿ ಸಿಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಅನ್ನ ಮಾಡಿಸ್ಬೇಕು. 4ರಿಂದ 5 ತಿಂಗಳಿನಲ್ಲಿ ನಿಮಗೆ ದುಡ್ಡು ಸಿಗತ್ತೆ. ನಾನು ನಿಮಗೆ ಕೈ ಮುಗಿದು ಕೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಸ್ಟ್ರೀಟ್ ಡಾಗ್ಸ್ ಗೆ, ಬೀದಿ ನಾಯಿಗಳಿಗೆ ಯಾವುದೇ ರೀತಿಯ ತೊಂದರೆಯನ್ನ ಕೊಡಬೇಡಿ. ಅವುಗಳ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳಿ. ನೀವು ಎಷ್ಟು ಅವುಗಳ ಜೊತೆ ಪ್ರೀತಿಯಿಂದ ನಡೆದುಕೊಳ್ತೀರಾ, ಅವುಗಳು ಕೂಡ ನಿಮ್ಮ ಜೊತೆಗೆ ಅಷ್ಟೇ ಪ್ರೀತಿಯಿಂದ ನಡೆದುಕೊಳ್ಳುತ್ತವೆ. ಅವುಗಳು ಖಂಡಿತವಾಗಿಯೂ ನಿಮಗೆ ಕಚ್ಚೋದಿಲ್ಲ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನನ್ನ ಒಂದು ಪೇಜ್ ಫಾಲೋ ಮಾಡಿ ಫ್ರೆಂಡ್ಸ್.